ಇಬ್ರು ಒಳ್ಳೆ ಯೋಚನೆ ಮಾಡಿದ್ದೀರಿ. ನೋಡವ ಇದ್ಯಾ, ಆದಷ್ಟು ಹೆಣ್ಮಕ್ಳನ್ನೇ ಗುರಿ ಇಟ್ಕೊಂಡು ಪ್ರಚಾರ ಮಾಡವ.
ಸರಿ ಮಾವ.
ಸರಿ ಅಪ್ಪಯ್ಯ, ನಾ ಇನ್ ಬರ್ತೀವಿ.
ಹ್ಮ್.
ಕೊಟ್ಲೆ ಗಾಡಿ ಇತ್ಲ ಬಾರಮ್ಮಿ. ಓಹೋ, ಹ್ಮ್, ಏನಮ್ಮಿ ನಿಮ್ ಫೇವ್ರೇಟ್ ಮಳೆ ನೋಡ್ಕೊಂಡ್ ಕುತ್ಕೊಂಡ್ಬಿಟ್ಟೆ, ಏನ್ ಕತೆ?
ಗೌಡ್ರೆ,
ಏ ಸುಮ್ನೆ ತಮಾಷೆ ಮಾಡ್ದೆ ಕಣಮ್ಮಿ. ಲೇ ಕ್ವಾಟ್ಲೆ, ಹಿಂಗ ಒಂದೊಂದೇ ಸುಳು ಕೊಡ್ತಾ ಕಾಗ್ದ ಬರಿತಾವನೆ ಅಂತಂದ್ರೆ ಆ ಲೋಕಿ ಬಿಟ್ಟು ಈ ವಿಚಾರ ಎಲ್ಲ ಬೇರೆ ಯಾರಿಗೋ ಗೊತ್ತದೆ ಅಂತ ಕಳ್ಳ.
ಅದು ಅದು ಅಣ್ತಮ್ಮ.
ಹಂಗೂ ಇಲ್ಲ ಹಿಂಗೂ ಇಲ್ಲ ಕಳ್ಳ. ಹಿಂಗ್ ಒಂದೊಂದೇ ಕಾಗ್ದ ಬರಿತಾವನೆ ಅಂತಂದ್ರೆ ಅವನ್ ಯಾರೋ ತೀರಾ ನಮಗ್ ಹತ್ರದವನೇ ಅನ್ಸ್ತದೆ ಕಳ್ಳ. ಹಂಗೆ ವಿ ಅಕ್ಷರದಿಂದ ಶುರುವಾಗ ಹೆಸರುಗಳು ಹೇಳು ನೋಡುವ. ಇದ್ಯಾ?
ಇದೇನ್ ಅಣ್ತಮ್ಮ ಅದ್ಕಮ್ಮನ ಹೆಸರು ಹೇಳ್ತಾ ಇದೀಯಾ?
ಲೇ ಕ್ವಾಟ್ಲೆ, ನಾ ಹೇಳಿದ್ ವಿದ್ಯಿನಿ ಹೆಸರಲ್ಲ ಕಳ್ಳ. ನೀವಿಬ್ರು ಯೋಚನೆ ಮಾಡ್ಕೊಂಡು ಹಿಂಗ್ ಕೂತಿದ್ರಲ್ಲ, ಅದಕ್ಕೆ ನೀನಾದ್ರೂ ಹೇಳಮ್ಮಿ ಅಂತ. ಅಮ್ಮಿ, ನಿನ್ ಗಂಡ ನಿನ್ ಮ್ಯಾಗೆ ಅನುಮಾನ ಪಡ್ತಾನೆ ಅಂತ ಗಾಬರಿ ಆಗ್ಬೇಡ ಕಣಮ್ಮಿ. ಅಲ್ಲ ಕಣಮ್ಮಿ, ಹೋಗಿ ಹೋಗಿ ನೀನ್ ಫೋನ್ ಮಾಡಿ ಹೇಳು. ಕನ್ಸಲ್ಲಾದ್ರೂ ಈ ತರ ಯೋಚನೆ ಮಾಡ್ತೀಯ ಅಮ್ಮಿ ನೀನು? ಇಲ್ಲ ತಾನೇ? ನೀನ್ ಮಾಡಿ ಹೇಳಮ್ಮಿ.
ನೀನ್ ಹೇಳ್ದಂಗೆ ಮಾಡಿರಕ್ಕಿಲ್ಲ ಬಿಡು ಅಣ್ತಮ್ಮ. ಆದ್ರೂ ಅಣ್ತಮ್ಮ, ನೀನ್ ಅದ್ಕಮ್ಮನ ಹೆಸರು ಹೇಳ್ದ ತಕ್ಷಣ ನಂಗೆ ಒಂಥರ ಆಗೋಯ್ತು. ನೀನು ಪಾಪ ಅದ್ಕಮ್ಮಂಗೆ ಇನ್ನೆಂಗಾಗಿರ್ಬೇಡ ಹೇಳು ನೀನು.
ಲೇ ಕ್ವಾಟ್ಲೆ, ಈಗ ಯಾರಾದ್ರೂ ಬಂದು ಒಂದ್ ಹೆಸರು ಹೇಳು ಅಂತಂದ್ರೆ ನಂಗೆ ನೆನಪಾಗದೆ ನಮ್ಮ ಅಪ್ಪಯ್ಯನ ಹೆಸರು. ಹಂಗಂತ ಅವ್ರ ಕೆಟ್ಟ ಕೆಲ್ಸ ಮಾಡಾರ ಹೇಳು. ಲೇ ಕ್ವಾಟ್ಲೆ, ನನ್ನ ಅಮ್ಮಿ ಅಪ್ರಂಜಿಕಲ್ಲ, ಕನ್ಸಲ್ಲೂ ಒಬ್ರಿಗೂ ಕೆಟ್ಟದ್ ಬಯಸಲ್ಲ ಅವಳು. ಅಂತದ್ರಲ್ಲಿ ಅವಳಿಗೆ ಒಳ್ಳೇದ್ ಬಯಸ್ತಿರೋ ನಮ್ಮ ಅಪ್ಪಯ್ಯನ್ ಕೆಟ್ಟದ್ ಬಯಸ್ತಾಳೆನ್ಲ? ಅಮ್ಮಿ, ಸರಸ್ವತಿಗೆ ಇನ್ನೊಂದ್ ಹೆಸ್ರೇ ವಿದ್ಯಾ ಅಂತವ. ದಿಟ ಹೇಳ್ಬೇಕು ಅಂದ್ರೆ ನನ್ನ ಅಮ್ಮಿ ಜಾವತೆ ಕಣ್ಲ.
ನನ್ ದೇವತೆ ಯಾವತ್ತಾದ್ರೂ ಕೇಡ್ ಬಯಸೋದ್ ನೋಡಿದ್ಯಲ್ಲ? ನೋಡ್ಲಾ, ನನ್ ಪಾಲ್ಗೆ ನಮ್ಮಪ್ಪಯ್ಯ ಒಂದ್ ಕಣ್ಣಾದ್ರೆ ನನ್ನ ಅಮ್ಮಿ ಇನ್ನೊಂದ್ ಕಣ್ಕಳ. ಇವ್ರಿಬ್ರುವೆ ನನ್ ಜೀವನದಾಗ ಯಾವ ತಪ್ಪು ಮಾಡಕ್ ಸಾಧ್ಯ ಇಲ್ಲ ಕಲ.
ನೀನ್ ಹೇಳ್ತಾ ಇರೋದು ದಿಟ ಅಂತಮ್ಮ, ಅದ್ಕೆಮ್ಮ ಯಾ ತಪ್ಪು ಮಾಡಿಲ್ಲ.
ಅಮ್ಮಿ, ನಾನ್ ನಿನ್ನ ಹೆಸರು ಹೇಳ್ದೆ ಅಂತ ತಪ್ಪು ತಿಳ್ಕೊಬೇಡ ಕಣಮ್ಮಿ. ವಿ ಅಕ್ಷರದಿಂದ ಇನ್ಯಾವ ಹೆಸರು ಬರ್ತದೆ ಹೇಳು? ಆ ಹೆಸರಿನವರು ನಮ್ಮೂರಾಗ ಯಾರನ್ನ ಇದ್ದಾರೆ ಪತ್ತೆ ಮಾಡುವ.
ಅಂತಮ್ಮ, ವಿ ಅಕ್ಷರದಿಂದ ಶುರು ಆಗೋದು ನಾನ್ ಹೇಳ್ತೀನಿ.
ಇರ್ಲ ಇರ್ಲ, ಆ ಪೆನ್ನು ಬುಕ್ಕು ತತ್ತಾರಲ್ಲ ಇಲ್ಲಿ, ನನ್ನ ಅಮ್ಮಿಗೆ ಹೇಳ್ತಾ ಹೋಗುವ, ಅವಳು ಬರೀತಾ ಹೋಯ್ತಾಳೆ. ಕೊಡ್ಲಾ? ಬರಮ್ಮೆ. ವೀಣಾ.
ಅವ್ವ, ಫೋನ್ ಮಾಡ್ದವಳ ಹೆಸರು ವಿ ಅಕ್ಷರದಿಂದ ಶುರುವಾಯ್ತದೆ ಅಂದ್ರೆ ಅವಳು ಯಾರಿರ್ಬೋದು?
ಕದ ತಟ್ಟದವಳು ಒಳಗ್ ಬರ್ದೇ ಇರ್ತಾಳ?
ಇಲ್ಲ, ಬರ್ತಾಳೆ.
ಹಂಗೆ ಅವಳು ಯಾರು ಅಂತವ ಆದಷ್ಟು ಬಿರ್ನೆ ಗೊತ್ತಾಯ್ತದ. ಮೊದಲನೇ ಪತ್ರದಾಗೆ ನನಗೆ ಅವಳು ಯಾರು ಅಂತ ಗೊತ್ತು ಅಂತ ಬರೆದ್ರು. ಅದೇ ಎರಡನೇ ಪತ್ರದಾಗೆ ವಿ ಅಕ್ಷರದಿಂದ ಶುರುವಾಯ್ತದೆ ಅಂತ ಬರೆದ್ರು. ಅಕಸ್ಮಾತ್ ಅವಳ ಹೆಸರು ಏನಾದ್ರೂ ಎರಡೇ ಎರಡು ಅಕ್ಷರದಲ್ಲಿತ್ತು ಅಂತ ಅನ್ಕೋ, ಮುಂದಿನ ಪತ್ರದಾಗೆ ಅವಳು ಪೂರ್ತಿ ಹೆಸರೇ ಬಂದ್ಬಿಡ್ತದೆ.
ಈ ಅಟ್ಟಿ ಗೌರವ ಕಳ್ದು ನಮ್ ದೊಡ್ಡಪ್ಪನ್ ಜೈಲಿಗೆ ಕಳಿಸ್ಲಲ್ಲ, ಅವಳು ಯಾರು ಅಂತ ನಾನ್ ನೋಡ್ಲೇಬೇಕು ಕಣವ.
ಟ್ರೈಲರ್ ಬಂದ್ಮೇಲೆ ಪಿಕ್ಚರ್ ಬಿಡ್ದೇ ಇರ್ತಾರೆ, ಬಿಟ್ಟೆ ಬಿಡ್ತಾರೆ. ಒಟ್ನಲ್ಲಿ ಅವಳು ಬುಡಕ್ಕಂತೂ ಬೆಂಕಿ ಇಟ್ಟೇ ಇಡ್ತಾರೆ. ಮುದ್ದು ಸೊಸೆ, ಯಾಕವ ಹಿಂಗ್ ದಿಗಿಲ್ ಬಿದ್ಬಿಟ್ಟೆ? ಏನಾಯ್ತವಾ?
ಚಿಕ್ಕತ್ತೆ, ಅದು
ಚಿತ್ರ, ನಮ್ ಜೀವನ ಒಂಥರ ಈ ಪ್ರೆಷರ್ ಕುಕ್ಕರ್ ಇದ್ದಂಗೆ. ಹೊರಗಿಂದ ಬಿಸಿ ಆಯ್ತಿದ್ದಂಗೆ ಒಳಗಡೆ ಮುಚ್ಚಿಟ್ಕೊಂಡಿರ್ತೀವಲ್ಲ ಸತ್ಯ ಅನ್ನೋ ಪದಾರ್ಥ ಒತ್ತಡಕ್ಕೆ ಆಚೆ ಬಂದ್ಬಿಡ್ತದೆ. ಒಂದೊಂದ್ ಕಿತ ಆ ವಿಸಲ್ ಬರ್ದೆ ಸತ್ಯ ಅನ್ನೋದು ಒಳಗೆ ಉಳ್ಕೊಂಬಿಡ್ತು ಅಂತ ಅನ್ಕೋ, ಆಗ ನಾವೇ ಆ ವಿಸಲ್ನ ತೆಗೆದು ಸತ್ಯನ ಆಚೆಗೆ ಹಾಕ್ಬೇಕಾಯ್ತದೆ. ನೀನೇನ್ ಯೋಚನೆ ಮಾಡ್ಬೇಡ, ಒತ್ತಡ ಏಟೇ ಇರ್ಲಿ, ಸತ್ಯ ಏನೇ ಇರ್ಲಿ, ಅದನ್ ಹೆಂಗ್ ಆಚೆಗೆ ಹಾಕ್ಬೇಕು ಅಂತ ನನಗೆ ಗೊತ್ತು, ಹಾಕ್ತೀನಿ.
ಈ ವಿದ್ಯಾ ಬಂದ್ರೆ ಈ ವಿದ್ಯಾವಂತರ ಹೆಂಗಸ್ರು ತಾವೆಲ್ಲ ಓಟ್ ಕೇಳಕ್ ಸರಿ ಹೋಯ್ತದೆ ಅಂತ.
ಹಂಗಂದ್ಬಿಟ್ಟು ನಿನ್ ಎಂಡ್ರು ಹೋಗಿ ಪ್ರಚಾರ ಮಾಡಿ ನನ್ ಮಗ ಗೆಲ್ಬೇಕೆ? ನನ್ ಮಗನ್ ಕೆಲ್ಸಕ್ಕೆ ನೀವೇ ಸಾಕು, ಸುಮ್ನಿರಿ.
ನೀವು ಸರಿಯಾಗಿ ಹೇಳಿದ್ರಿ ಅತ್ತೆ. ಏನೇ ಅನ್ನಿ, ಮನೆ ಸೊಸೆ ಪ್ರಚಾರಕ್ಕೆ ಹೋಗೋದು ನಂಗೆ ಯಾಕೋ ಸರಿ ಅನ್ಸ್ತಿಲ್ಲ.
ಅಣ್ಣ, ನಂಗೆ ಯಾಕೋ ಭದ್ರ ಹೇಳ್ತಾ ಇರೋದು ಸರಿಯಾಗದೆ ಅನ್ನಿಸ್ತದೆ. ಈ ರಾಜಕೀಯ ಅಂದ್ಮೇಕೆ ನಾವು ಎಲ್ಲ ಥರದಾಗೂ ಯೋಚನೆ ಮಾಡಬೇಕು. ಇವತ್ತಿನ ದಿನ ಈ ಹೆಂಗಸರು ಯುವಕರು ಓಟ್ ಹಾಕದೆ ಯಾರು ಗೆದ್ದವ್ರು ಹೇಳು?
ಆ ಅಟ್ಟಿ ಸೊಸೆನ್ ಪ್ರಚಾರಕ್ಕೆ ಕಳ್ಸಿದ್ರೆ ನೋಡಿ ಜನ ಏನಂದಾರೋ ಅಲ್ವಾ ಅಣ್ಣ?
ಗೋವಿಂದ, ನೀನ್ ಹೇಳ್ತಾ ಇರೋದು ದಿಟಾನೇ ಕಣ್ಲ. ಅವತ್ತು ಹೈಕಮಾಂಡ್ ಅವ್ರನ್ನ ಭೇಟಿ ಮಾಡಿದಾಗ ಹೆಂಗಸರು ಈ ಯುವಕರು ಹೊಟ್ಟೆ ಮುಖ್ಯ ಅಂತ ಹೇಳಿದ್ರು. ಹ್ಮ್ ಸರಿ ಕಣ್ಮಗ, ನೀನ್ ವಿದ್ಯಾನ್ ಕರ್ಕೊಂಡೋಗಿ ಆದಷ್ಟು ವಿದ್ಯಾವಂತರನ್ನ ಮಾತಾಡ್ಸಕ್ ಹೇಳು. ಹಂಗೆ ಇದ್ದಿನ್ನ ಕಾಲೇಜ್ ಮಕ್ಕಳನ್ನ ಮಾತಾಡ್ಸಿ ಪ್ರಚಾರ ಮಾಡಕ್ ಹೇಳು.
ಅಪ್ಪಯ್ಯ, ಇವತ್ತಿಂದಲೇ ಎಲ್ಲಾ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀವಿ ಅಪ್ಪಯ್ಯ. ಪಾಪ ವಿದ್ಯೆನುವೆ ನಿಮ್ ಗೆಲುವಿಗೆ ನಂದು ಒಂದ್ ಅಳಿಲ್ ಸೇವೆ ಇರ್ಲಿ ಅಂತ ಸ್ಯಾನೆ ಆಸೆ ಪಡ್ತಾ ಇದ್ಲು. ಏ ಮುಂದಕ್ ಬಾರಮ್ಮಿ.
ಇಬ್ರು ಒಳ್ಳೆ ಯೋಚನೆ ಮಾಡಿದ್ದೀರಿ ನೋಡವ. ಇದ್ಯಾ, ಆದಷ್ಟು ಹೆಣ್ಮಕ್ಳನ್ನೇ ಗುರಿ ಇಟ್ಕೊಂಡು ಪ್ರಚಾರ ಮಾಡವ.
ಸರಿ ಮಾವ.
ಸರಿ ಅಪ್ಪಯ್ಯ, ನಾ ಇನ್ ಬರ್ತೀವಿ.
ಹ್ಮ್.
ಕೊಟ್ಲೆ ಗಾಡಿ ಇತ್ಲ ಬಾರಮ್ಮಿ.
ಏನೋ ಕುತಂತ್ರ ಮಾಡ್ತಾವನಲ್ಲ, ಇದ್ದಕ್ಕಿದ್ದಾಗೆ ಪ್ರಚಾರಕ್ಕೆ ಯಾಕೆ ಕರಿತಾವನೆ? ನೀವ್ ಏಟೆ ಪ್ರಚಾರ ಮಾಡಿದ್ರು ಏಟೆ ಬಡ್ಕೊಂಡ್ರು ಗೆಲ್ಲಕ್ಕಿಲ್ಲ.
ಲೇ, ಏನೇ ಯೋಚನೆ ಮಾಡ್ತಿದ್ದೀಯಾ?
ಅವ್ವ, ನಂಗೆ ಯಾಕೋ ಅವಳು ಎಲೆಕ್ಷನ್ ಪ್ರಚಾರಕ್ಕೆ ಹೋಯ್ತಾ ಇಲ್ಲ, ಬೇರೆ ಏನೋ ಅದೇ ಅನ್ಸ್ತಾ ಇದೆ ಕಣವ. ಹಂಗ್ ಪ್ರಚಾರ ಮಾಡೋಳೆ ಆಗಿದ್ರೆ ಮಾವನ್ ಕುಟೆನೆ ಹೋಗ್ಬೋದಿತ್ತು ತಾನೆ. ಇಲ್ದೆ ಹೋದ್ರೆ ನನ್ ಜೊತೆನೋ ಇಲ್ಲ ಚಿತ್ರನಾದ್ರೂ ಕರ್ಕೊಂಡ್ ಹೋಗ್ಬೇಕಿತ್ತು. ಬಿಡು, ಅವಳ ಬಾಲ ಅವಳಲ್ಲ ಚಂಪಾ, ಅವಳನ್ನಾದ್ರೂ ಕರ್ಕೊಂಡ್ ಹೋಗ್ಬೋದಿತ್ತು ತಾನೆ. ಅದ್ನೆಲ್ಲ ಬಿಟ್ಟು ಒಬ್ಳೆ ಹೋಯ್ತಾವಳೆ ಅಂದ್ರೆ ಬೇರೆ ಏನೋ ಅದೇ ಕಣವ.
ನೀ ಹೇಳೋದು ದಿಟ್ವೇನಯ್ಯ, ಆದ್ರೆ ಎಲ್ಲಿಗೆ ಹೋಯ್ತಾವಳೆ?
ಹೆಂಗಾರು ಮಾಡಿ ನಾವ್ ಅದನ್ನ ತಿಳ್ಕೊಬೇಕ್ ಕಣವ. ಅವ್ವ, ಒಂದ್ ಕೆಲ್ಸ ಮಾಡ್ಲೆ, ಅವ್ರನ್ನ ಫಾಲೋ ಮಾಡ್ಕೊಂಡ್ ಹೋಗಿ ಅವ್ರೆಲ್ಲಿ ಹೋಯ್ತಾವ್ರೆ ಅನ್ನೋದನ್ನ ತಿಳ್ಕೊಬರ್ಲೆ.
ಅದೆಲ್ಲ ಏನು ಬೇಡ ಕಣಂತೆ, ನಿಮ್ ಮರ್ವಾದಿಯಿಂದ ಸುಮ್ಕೆ ಇರು. ಕುಕ್ಕರ್ಗೆ ಉಪ್ಪು ಬೇಳೆ ಹಾಕ್ಬಿಟ್ರೆ ಅಕ್ಕಿನೂ ಬೇಯಕ್ಕಿಲ್ಲ, ಅನ್ನನೂ ಆಗಕ್ಕಿಲ್ಲ.
ಅಂದ್ರೆ ನನ್ ಕೈಲಿ ಆಗಕ್ಕಿಲ್ಲ ಅಂತಿದ್ಯಾ?
ಏನ್ ತಾನೇ ನೆಟ್ಟಿಗ್ ಮಾಡಿದ್ಯಾ ಅದ್ಯೋಳು?
ನೀನ್ ಮಾಡಿದ್ರೆ ತಾನೇ ನಾನ್ ಮಾಡೋದು, ನೀನ್ ತಾನೇ ಏನ್ ಮಾಡ್ಬಿಟ್ಟಿದ್ಯಾ?
ಆ ಅದಕ್ಕೆಯ ಒಸಿ ಯೋಚನೆ ಮಾಡಿ ಬೇರೆ ದಾರಿ ತಡ್ಕವಾ. ಅಲ್ಲಿ ಗಂಟ ಒಸಿ ಸುಮ್ಕೆ ಇದ್ಬಿಡೆ. ಅದ್ಬಿಟ್ಟು ಏನೇನೋ ಮಾಡಕ್ ಹೋಗಿ ಆಗೋ ಕೆಲ್ಸನು ಹಾಳ್ ಮಾಡ್ಕೋಬೇಡ.
ಸರಿ, ಏನಾರ ಮಾಡು, ಒಟ್ನಲ್ಲಿ ಅವ್ರ ಬಂಡವಾಳನ ಬೈಲ್ ಮಾಡು.
ನಿನ್ನ ಐಡಿಯಾ ಸೂಪರ್ ಐತಮ್ಮ. ಎಲೆಕ್ಷನ್ ಪ್ರಚಾರ ಅದಕ್ಕೆ ಮುಗಿ ಎಷ್ಟ್ ಸಹಾಯ ಆಯ್ತು ನೋಡು.
ಹೌದು ಕಾಟ್ಲೆ ಅಣ್ಣ, ಮನೇಲ್ ಮಾತಾಡ್ಲಿ ಯಾರು ಒಪ್ಕೊಳಕಿಲ್ಲ ಅನ್ಕಂಡೆ, ಆದ್ರೆ ಅದ್ಯಾವ್ರ ದಯದಿಂದ ಮಾವಯ್ಯ ಒಪ್ಕೊಂಡ್ರು.
ಅದೆಲ್ಲ ಸರಿ, ಈಗ ಅಪ್ಪಯ್ಯ ಹೋಗಿ ಅಂತ ಹೇಳೋರ ತಾನೆ. ಇನ್ ಯಾವ್ದನ ದಿಕ್ಕಿಂದ ಬಂದು ಯಾರನ್ನ ಪ್ರಶ್ನೆ ಕೇಳಕ್ಕಿನ್ನ ಮುಂಚೆ ನಾವ್ ಇಲ್ಲಿಂದ ಹೊಂಟ್ಬಿಡೋಣ ಬನ್ನಿ.
ದಿಟ ಅಂತಮ್ಮ, ಯಾವ ಬಾಣ ಯಾವ ಕಡೆಯಿಂದ ಬರ್ತದೆ ಅಂತ ಗೊತ್ತಾಗಕ್ಕಿಲ್ಲ. ಬನ್ನಿ ಹೊರಡುವ.